ವೀಕ್ಷಕರೇ, ಸ್ವರ್ಗ ಅದೆಲ್ಲೂ ಇಲ್ಲ, ಅದು ನಿಸರ್ಗ ಮಡಿಲಲ್ಲಿದೆ. ಆ ನಾನಾ ತರಹದ ಪಕ್ಷಿಗಳ ಹಾರಾಟ, ಬದುಕಿಗಾಗಿ ನಡೆಸುವ ಹೋರಾಟ, ಸೃಷ್ಟಿಯ ವೈಚಿತ್ರ್ಯ ಕಾಣುವುದೇ ಸ್ವರ್ಗವಾಗಿದೆ. ಆ ನಿಸರ್ಗ ರಮ್ಯತನ ಇಲ್ಲಿದೆ ನೋಡಿ. ಹೌದು, ಕೃಷ್ಣೆಯ ತಟದಲ್ಲಿ ರಮ್ಯಾತ ರಚಿಸಿದ ವಿದೇಶಿಯ ದೇಶಿ ಹಕ್ಕಿಗಳ ಕಲರವ. ಬೀಳಗಿ ತಾಲೂಕಿನ ಚಿಕ್ಕ ಸಂಗಮ ಗಲಗಲಿ ಬಳಿ ಹರಿದು ಹೋಗಿರುವ ಉತ್ತರ karnataka ದ ಜೀವನದಿಯ ಕೃಷ್ಣೆಯ ತಟದಲ್ಲಿ ದೇಶಿ ವಿದೇಶಿ ಹಕ್ಕಿಗಳು ನದಿಯ ನೀರನ್ನೇ ಆರಿಸಿಕೊಂಡು ಬಂದಿರುವ ನಾನಾ ಪ್ರಭೇದದ ಸಾವಿರಾರು ಹಕ್ಕಿಗಳು ಪಕ್ಷಿಯ ಪ್ರಿಯರಿಗೆ ಸಂತಸ ಮೂಡಿಸಿವೆ. ನದಿಯ ದಂಡೆಯಲ್ಲಿ ಬೆಳ್ಳಂಬೆಳಗ್ಗೆ ಹಾಗೂ ಸಂಜೆ ವಲಸೆ ಬಂದಿರುವ ನಾನಾ ಪ್ರಭೇದ ಪಕ್ಷಿಗಳ ಚಿಲಿಪಿಲಿ ಧ್ವನಿಗೆ ಸಾಕಷ್ಟು ಜನರು ಬೆರಗಾಗಿ ಹೋಗಿದ್ದಾರೆ. ನದಿಯ ದಂಡೆಗುಂಟ ಇರುವ ಸುತ್ತಮುತ್ತಲಿನ ಗದ್ದೆಗಳಲ್ಲಿ ಮಿಡತೆ ಸೇರಿದಂತೆ ರೈತರ ಬೆಳೆಯ ನಾಶ ಮಾಡುವ ಕೀಟಗಳನ್ನು ಆಕಾಶದಿಂದಲೇ ವೀಕ್ಷಿಸುತ್ತಾ ಭರ್ರನೆ ಬಂದು ಕುಕ್ಕೆಗಳಲ್ಲಿ ಹಿಡಿದು ತಿನ್ನುತ್ತಾ ತನ್ನ ಹೊಟ್ಟೆ ತುಂಬಿಸಿಕೊಳ್ಳುವ ಈ ಪಕ್ಷಿಗಳು ರೈತರ ಮಿತ್ರವಾಗಿ ಕೂಡ ಕಾರ್ಯನಿರ್ವಹಿಸುತ್ತಿವೆ.
ದೇಶ ವಿದೇಶಗಳಿಂದ ಆಗಮಿಸಿದ ನಾನಾ ತರಹದ ಪಕ್ಷಿಗಳು ಕೆಲ ತಿಂಗಳು ಮಾತ್ರ ನದಿಯ ತಟದಲ್ಲಿ ತಾತ್ಕಾಲಿಕವಾಗಿ ವಾಸ ಮಾಡಿ ಮರಿಗಳನ್ನು ಮಾಡಿಕೊಂಡು ಮರಿಗಳಿಗೆ ಹಾರಾಟ ಬಂದ ತಕ್ಷಣ ತಮ್ಮ ದೇಶಕ್ಕೆ ಹೋಗುತ್ತವೆ. ಮತ್ತೆ ನೋಡಲು ಸಿಗುವುದು ಡಿಸೆಂಬರ್ ಮತ್ತು ಜನವರಿ ತಿಂಗಳಲ್ಲಿ ಮಾತ್ರ. ಹಾಗಾದರೆ ಬೀಳಗಿ ತಾಲೂಕಿನ ಚಿಕ್ಕ ಸಂಗಮ, ಹೇರ್ಕಳಿ, ಯಡಹಳ್ಳಿ, ಗಲಗಲಿ ಸೇರಿದಂತೆ ಕೃಷ್ಣ ಮತ್ತು ಘಟಪ್ರಭಾ ನದಿಯ ಪಕ್ಕದಲ್ಲಿನ ನಾನಾ ಗ್ರಾಮಗಳಲ್ಲಿ ನೋಡಲು ಸಿಗುತ್ತವೆ. ಇವುಗಳ ರಕ್ಷಣೆಗಾಗಿ ಬೀಳಗಿಯ ವಲಯ ಅರಣ್ಯ ಅಧಿಕಾರಿ HB Dhoni ಹಾಗೂ ಅರಣ್ಯ ಇಲಾಖೆ ಮತ್ತು ಹೆಸರಾಂತ ಪರಿಸರ ಪ್ರೇಮಿ ಡಾಕ್ಟರ್ RM Desai ಸೇರಿದಂತೆ ಅರಣ್ಯ ಇಲಾಖೆಯು ಕೂಡ ಹೆಚ್ಚಿನ ಕಂಗಾವಲು ವಹಿಸಿದೆ.
ಕೃಷ್ಣ ಮತ್ತು ಘಟಪ್ರಭಾ ನದಿ ಎರಡು ದಂಡೆಯಲ್ಲಿ ಬರ್ತಕ್ಕಂಥ ಚಿಕ್ಕ ಸಂಗಮದಲ್ಲಿ ಮತ್ತು ವಿದೇಶಿ ಮತ್ತು ಎಲ್ಲ ರಾಜ್ಯದ ಎಲ್ಲ ಹತ್ತಿರದಿಂದ ಪಕ್ಷಿಗಳು ಬರ್ತಾ ಇದ್ದು ನೋಡುವವರ ಕಣ್ಣಿಗೆ ತುಂಬ ಅನುಕೂಲತೆ ಆಗುತ್ತಾರೆ. ಮತ್ತು ಇನ್ನೂ ಹೆಚ್ಚಿಗೆ ರೀತಿಯಲ್ಲಿ ಬರಲಿ ಮತ್ತು ಪಕ್ಷಿಗಳ ಅಭಿವೃದ್ಧಿ ಆಗಲಿ, ಇನ್ನೂ ಹೆಚ್ಚಿನ ಜನತೆಗೆ ಪ್ರವಾಸಿಗರು ನೋಡಲಿಕ್ಕೆ ಅನುಕೂಲ ಆಗುತ್ತದೆ ಅಂತ ನಾನು ಕೂಡಲ ಸಂಗಮದ ಅಭಿವೃದ್ಧಿ ಸಮಿತಿ ಮಾಜಿ ನಿರ್ದೇಶಕನಾಗಿ ಪ್ರಭು ಚೌಕಿಮಠ ಹೇಳುತ್ತಿದ್ದೇನೆ.
ನೋಡಿದ್ರಲ್ಲ ವೀಕ್ಷಕರೇ, ನಿಸರ್ಗ ಮಡಿಲಲ್ಲಿರುವ ನಾನಾ ತರಹದ ಪಕ್ಷಿಗಳ ಬೆಳಗ್ಗೆ ಮತ್ತು ಸಾಯಂಕಾಲ ಇಲ್ಲಿ ಬಂದು ನೋಡಿದರೆ ಪಕ್ಷಿಗಳ ಕಲರವ ನೋಡಬಹುದು. ನಾನು ಚಿರಸುಮಾ ದೊಡ್ಮಣಿ.